ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬಂದೀನಿ. ಸ್ಪೆಷಲ್ ಆದ ರೆಸಿಪಿ ಅದ. ಮಕ್ಕಳಿಗೆ ಬಾಕ್ಸಿಗೆ, ಬೆಳಗ್ಗೆ ತಿಂಡಿಗೆ, ಸಾಯಂಕಾಲ ಸ್ನ್ಯಾಕ್ಸಿಗೆ ಎಲ್ಲದಕ್ಕೂ ಉಪಯೋಗಿಸ್ಬೋದು. ಮೈದಾ ಗೋಧಿ ಹಿಟ್ಟು ಉಪಯೋಗಿಸ್ಲಾರ್ದೆ ಪೂರಿ ಮಾಡೋದು ತೋರಿಸ್ತೀನಿ, ಬರ್ರಿ. ಸ್ಕಿಪ್ ಮಾಡದೆ ನೋಡಿರಿ ಹೇಗಂತ. ಒಂದು ಒಂದು ಪೀಸ್ ಕೊಬ್ಬರಿ, ಹಸಿ ಕೊಬ್ಬರಿ ಇದ್ದರೆ ಸಾಕು, ಈ ಪೂರಿ ರೆಡಿ ಮಾಡಿಬಿಡ್ಬೋದು ಐದು ನಿಮಿಷದಲ್ಲೇ ಪಟ ಪಟ ಅಂತ. ಬರ್ರಿ, Shridevi recipes V N Y ಟಿಗೆಲ್ಲರಿಗೂ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮಾಡೋ ವಿಧಾನ, ಬೇಕಾದ ಸಾಮಗ್ರಿಗಳು: ಒಂದು ಬಟ್ಲು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಇದು ಕೊಬ್ಬರಿ, ಆಮೇಲೆ ಒಂದು ಏಳರಿಂದ ಎಂಟು ಹಸಿ ಮೆಣ್ ಕೆಂಪು ಮೆಣಸಿನ್ಕಾಯಿ ಸಾರಿ, ಆಮೇಲೆ ಇದೇ ಹಸೆಕಾಯಿನೇ ತುರಿದಿಟ್ಕೊಂಡಿರೋದು ಇದು, ಜೀರಿಗೆ, ಉಪ್ಪು, ಸ್ವಲ್ಪ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ, ಎಣ್ಣೆ. ಮಾಡೋ ವಿಧಾನ, ಒಂದು ಮಿಕ್ಸಿ ಜಾರ್ ತೊಗೊಳ್ಳೋಣ. ಫಸ್ಟಿಗೆ ತೊಗೊಂಡು ಇದು ಕೊಬ್ಬರಿ, ಹಸಿ ಕೊಬ್ಬರಿ ತೊಗೊಂಡು ತುರಿದಿಟ್ಕೊಂಡಿದ್ದೀನಿ, ಹಾಕ್ಕೊಂಡಿದ್ದೀನಿ ಎರಿಜಿಟ್ಟಿರೋದು. ಆಮೇಲೆ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಒಂದು ಸ್ಪೂನ್, ಜೀರಿಗೆ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಉಪ್ಪು ನಿಮ್ಮ ರುಚಿಗೆ ನೋಡಿ ಹಾಕೊಳ್ರಿ, ಉಪ್ಪು ಜಾಸ್ತಿ ಹಿಡಿಯಲ್ಲ. ಇವಾಗ ಬೆಳ್ಳುಳ್ಳಿ ಹಾಕ್ಬಿಟ್ಟು ಇದನ್ನು ಮಿಕ್ಸಿ ಜಾರಲ್ಲಿ ರುಬ್ಕೊಂಬರೋಣ. ಈ ಕಡೆ ನೀರು ಕಾಯ್ಸೋಕೆ ಇಟ್ಬಿಡೋಣ. ನೀರು ಸ್ವಲ್ಪ ಬಿಸಿ ಆಗೋಷ್ಟಿಗೆ ಒಂದು ಬೌಲ್ ತೊಗೊಳ್ಳೋಣ. ಈ ಬೌಲ್ಗೆ ಅಕ್ಕಿ ಹಿಟ್ಟೇನಿತ್ತಲ್ಲ ಇದನ್ನು ಹಾಕಿಟ್ಕೊಳ್ಳೋಣ. ಇವಾಗ ಇದು ಮಿಕ್ಸಿಲಿ ಮಾಡ್ಕೊಂಡಿರೋದು ನೋಡಿ, ಇಷ್ಟು ತರಿತರಿಯಾಗಿದ್ದರೆ ಸಾಕು, ಪೂರ್ತಿ ಏನು ನುಣ್ಣಗಾಗೋ ಅವಶ್ಯಕತೆ ಇಲ್ಲ. ಇವಾಗ ಬರ್ರಿ, ಇದನ್ನು ಅಕ್ಕಿ ಹಿಟ್ಟಿತ್ತಲ್ಲ ಅದಕ್ಕೆ ಇದು ಕೊಬ್ಬರಿ ರುಬ್ಬಿಟ್ಕೊಂಡಿದ್ದ ಹಸಿಕಾಯಿ ತೆಂಗಿನಕಾಯಿದು ರುಬ್ಬಿ ಇಟ್ಕೊಂಡಿದ್ವಲ್ಲ, ಅದನ್ನು ಮೊದಲಿಗೆ ಇದನ್ನೆಲ್ಲ ಕಲಿಸ್ಕೋಬೇಕು. ನೀರಿನ ಅಂಶ ಇರುತ್ತಲ್ಲ ಅದೆಲ್ಲ ಕಲಿಸ್ಕೊಂಡು, ನೀರು ಜಾಸ್ತಿ ಹಿಡಿಯಲ್ಲ, ನೋಡಿಬಿಟ್ಟು ಹಾಕೊಳ್ರಿ. ಇವಾಗ ಬಿಸಿ ಆಯಿತು ನೀರು, ಇದನ್ನು ಹಾಕಿ ತಗೊಂಡು ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ಬೇಕು, ಜಾಸ್ತಿ ನೀರು ಒಟ್ಟಿಗೆ ಹಾಕ್ಬಾರ್ದು. ಬಿಸಿ ಇದೆ, ನೋಡ್ಕೊಂಡು ಕಲಿಸ್ಕೊರಿ. ಇನ್ನು ಅದಿಷ್ಟು ನೀರು ಸಾಕಾಗಲ್ಲ, ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇದಿಷ್ಟು ನೀರು ಹಾಕಿಬಿಟ್ಟು ಕಲಸಿ ಚಲೋ ನಾದ್ಕೋಬೇಕಿದು ಹಿಟ್ಟು ಸ್ವಲ್ಪ ಜಿಗಿ ಬರಬೇಕಲ್ಲ, ಹಿಂಗೆ ನಾದಿ ನಾದಿ ಇಷ್ಟು ಇಷ್ಟಿಟ್ಟು ನಾದಿ ನಾದಿ ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಅಂದರೆ ಒಂದು ಹದ ಬರುತ್ತೆ ಹಿಟ್ಟು ನಾದ್ದಂಗೆಲ್ಲ. ಇದು ನೋಡಿ ಇಷ್ಟು ರೆಡಿ ಆಯಿತು ಹಿಟ್ಟು. ಈ ಕಡೆ ಎಣ್ಣೆ ಕಾಯ್ಸೋಕೆ ಇಟ್ಬಿಡೋಣ. ಇದು ಎಣ್ಣೆ ಕಾಯಷ್ಟಿಗೆ ಪೂರಿ ರೆಡಿ ಮಾಡ್ಕೊಳ್ಳೋಣ. ನೋಡಿ ಹಿಟ್ಟು ಇದು ಇಷ್ಟೊತ್ತಲ್ಲ, ಇದರಲ್ಲಿ ಅರ್ಧ ಭಾಗ ತೊಗೊತಾ ಇದ್ದೀನಿ. ತೊಗೊಂಡು ಸ್ವಲ್ಪ ಹಿಟ್ಟು ನಾದ್ಕೋಬೇಕು ಇನ್ನೊಂದು ಸ್ವಲ್ಪ. ಇದನ್ನು ಈ ಥರ ನಾದ್ಕೊಂಡು ಈ ಥರ ಉರುಳಿ ಮಾಡ್ಕೋಬೇಕು. ಸ್ವಲ್ಪ ದಪ್ಪ ದಪ್ಪ ಇರಲಿ ಇದು.
ಸ್ವಲ್ಪ ಕೈಗೆ ಎಣ್ಣೆ ಸವರ್ಕೊಳ್ಳೋಣ. ನೋಡಿ, ಈ ಥರ ಸವರ್ಕೊಂಡು ಇದು ಜಾಸ್ತಿ ಪ್ರೆಸ್ ಹಾಕಬೇಡಿ, ಸುಮ್ಮನೆ ಮೆಲ್ಲಕ್ಕೆ ಹಂಗೆ ಮಾಡಿ ಹೋಳಿ ಮಾಡಿ ಇಷ್ಟಿಷ್ಟು ಮಾಡಿ ರೆಡಿ ಮಾಡಿ ಇನ್ನೊಂದು ಮಾಡೋದು ತೋರಿಸ್ತೀನಿ ನೋಡಿರಿ. ಇದನ್ನು ರೆಡಿ ಮಾಡಿ ಇಷ್ಟು ಇಟ್ಕೊಂಬಿಡೋಣ. ಇವಾಗ ಪೂರಿ ಮಾಡೋಕ್ಕೆ ಎಷ್ಟು ಹುಳಿ ರೆಡಿ ಆದವು. ಇವಾಗ ಒಂದು ಬಿಳಿ ಬಟ್ಟೆ ತಗೋರಿ, ಈ ಥರ ಬಟ್ಟೆ ಹಾಕ್ಬಿಟ್ಟು ಇದರಲ್ಲಿ ಸ್ವಲ್ಪ ನೀರಿನ ಅಂಶ ಇರುತ್ತಲ್ಲ, ಅದಕ್ಕೆ ಬಟ್ಟೆ ಮೇಲೆ ಮಾಡಿರಿ ಅಂದರೆ ಚೆನ್ನಾಗಿ ಬರುತ್ತೆ ಇದು. ಇದು ಒಂದು ಪ್ಲೇಟು ಏನೋ ತೊಗೊಂಡ್ಬಿಟ್ಟು ಈ ಥರ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿದರೆ ಸಾಕು. ನೋಡಿ, ಪೂರಿ ರೆಡಿ ಆಯಿತು. ಜಲ್ದಿ ಜಲ್ದಿ ಆಗಿಬಿಡ್ತಾವೆ ಮಾಡೋದು, ಬೇಗ ಬೇಗನೆ ಮಾಡ್ಬೋದು. ಎಷ್ಟು ದಪ್ಪ ದಪ್ಪ ಇರಬೇಕು ಸ್ವಲ್ಪ, ಅಂದರೆ ಉಬ್ಬುತ್ತದೆ ಪೂರಿ, ಇಲ್ಲಾಂದರೆ ಉಬ್ಬಲ್ಲ. ಇನ್ನೊಂದು ತೋರಿಸ್ತೀನಿ ನೋಡಿರಿ. ಇಷ್ಟು ಇಡೋದು, ಒಂದು ಪ್ಲೇಟ್ ತೊಗೊಳ್ಳೋದು, ಹಿಂಗೆ ಪ್ರೆಸ್ ಮಾಡಿಬಿಟ್ರೆ ಈಗ ಲಟ್ಸ್ಕೊತ ಕುಂತ್ರೆ ಲೇಟ್ ಆಗುತ್ತಲ್ಲ, ಈ ಥರ ಮಾಡಿದರೆ ಬೇಗ ಆಗಿಬಿಡುತ್ತೆ. ಇದು ಪೂರಿ ಇದೇ ಥರನೇ ಮಾಡಬೇಕು. ಇಷ್ಟು ರೆಡಿ ಆಯಿತು. ಇಲ್ಲ ಇಷ್ಟು ನೀವು ಮಾಡಲ್ಲ ಅಂದರೆ ಇದನ್ನು ಇನ್ನೊಂದು ಥರ ತೋರಿಸ್ತೀನಿ ನೋಡಿರಿ. ಈ ಥರ ಇದನ್ನು ಕೈಯಿಂದನೂ ಈ ಥರ ತಟ್ಕೋಬೋದು. ಇದು ಲೇಟ್ ಆಗುತ್ತಲ್ಲ, ಪ್ಲೇಟಿಂದ ಹಿಂಗೆ ಮಾಡಿಬಿಟ್ರೆ ಜಲ್ದಿ ಜಲ್ದಿ ಆಗುತ್ತಂತ ಆ ಥರ ಮಾಡೋದು ತೋರಿಸಿದೆ. ಇಷ್ಟು ಪೂರಿ ರೆಡಿ ಆದವು. ಇವಾಗ ಈ ಕಡೆ ಎಣ್ಣೆ ಕಾದಿದೆ ನೋಡೋಣ. ಎಣ್ಣೆ ಕಾದಿದೆ, ಒಂದು ಸ್ವಲ್ಪ ಅದರಲ್ಲಿ ಹಿಟ್ಟು ಹಾಕಿದ್ದೆ, ಮೇಲೆ ತೇಲ್ತಾ ಇದೆ ನೋಡಿರಿ. ಇವಾಗ ಪೂರಿ ಹಾಕಿಬಿಡೋಣ ಇದರಲ್ಲಿ ಒಂದೊಂದೇ. ಇಷ್ಟು ಹಾಕಿಬಿಟ್ಟು ಇಷ್ಟು ನೋಡಿ, ಇಷ್ಟಿರುವಾಗಲೇ ತೆಗೆದುಬಿಡ್ಬೋದು. ಕಲರ್ ಜಾಸ್ತಿ ಬೇಕಂದರೆ ಇದು ಗ್ಯಾಸ್ ಸ್ಲೋ ಇಟ್ಕೋಬೇಕು. ನೋಡಿ, ಯಾವ ಮೈದಾ ಹಿಟ್ಟು ಗೋಧಿ ಹಿಟ್ಟಿನ ಪೂರಿಗೆ ಏನು ಕಡಿಮೆ ಇಲ್ಲ, ಹಂಗೂ ಹೆಲ್ತಿಗಂತೂ ತುಂಬ ಒಳ್ಳೆಯದಲ್ಲ ಇದು ಆರೋಗ್ಯಕ್ಕೆ. ಮೈದಾ ಹಿಟ್ಟು ತಿಂದು ಕೆಡಿಸ್ಕೋ ಬದಲು ಈ ಥರ ಮಾಡ್ಕೋಬೋದು ನೋಡಿರಿ. ಇನ್ನೊಂದು ಕರಿಯೋದು ತೋರಿಸ್ತೀನಿ. ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲರಿಗೂ ಶೇರ್ ಮಾಡಿರಿ, ನೋಡೋಕೆ ಹೇಳ್ರಿ, ಸಪೋರ್ಟ್ ಮಾಡಿರಿ. ಅಲ್ಲಿ ಬಟನ್ ಪ್ರೆಸ್ ಮಾಡಿರಿ. ನಾನು ಹಾಕೋ ವೀಡಿಯೋಗಳೆಲ್ಲ ನಿಮಗೆ ಮೊದಲಿಗೆ ಬರ್ತಾವೆ, ಮೊದಲೇ ನೋಡೋಕೆ ಬರ್ತದೆ. ನೋಡಿರಿ, ಇಷ್ಟು ಪೂರಿ ರೆಡಿ ಆಯ್ತು. ಇವಾಗ ಈಗ ಒಂದೊಂದೇ ಕರಿಬೇಕಂತೂ ಏನೂ ಇಲ್ಲ, ಹಿಂಗೆ ಎರಡು ಮೂರು ಹಾಕ್ಕೊಂಡು ಕರಿಬೋದು. ಇಷ್ಟು ಬೆಳ್ಳಗಿರುವಾಗೆ ತೆಗೆದ್ರೂ ಇನ್ನೂ ಚೆನ್ನಾಗಿರ್ತೈತೆ. ನಿಮಗೆ ಜಾಸ್ತಿ ಕ್ರಿಸ್ಪಿ ಬೇಕಂದರೆ ಸ್ವಲ್ಪ ಕಲರು ಜಾಸ್ತಿ ಮಾಡೋವರೆಗೂ ಕರಿಬೇಕು. ನೋಡಿರಿ, ಇಷ್ಟು ಬಿಸಿ ಬಿಸಿ ಪೂರಿ ರೆಡಿ ಆದವು. ಇದರಲ್ಲಿ ಖಾರ, ಉಪ್ಪು, ಜೀರಿಗೆ ಘಮ ಎಲ್ಲ ಚೆನ್ನಾಗಿರುತ್ತೆ. ಹಂಗೇನೋ ತಿನ್ಬೋದು, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅದು.
ಇವಾಗ ಇದನ್ನು ನಿಮ್ಗೆ ಬೇಡ ಅಂದರೆ ಚಟ್ನಿ ಜೊತೆಗೂ ತಿನ್ಬೋದು, ಮಕ್ಕಳ ಬಾಕ್ಸಿಗೆ ಕಳಿಸ್ಬೋದು, ಬೆಳಗ್ಗೆ ತಿನ್ಬೋದು.
ಬರೀ ಮೇಕ್ ಮಾಡಿಬಿಡು.
ನೋಡಿರಿ ಈ ಥರ ಒಳಗಡೆ ಚೆನ್ನಾಗಿ ಬಂದೈತಿ. ಬೆಳಗ್ಗೆ ನಾಷ್ಟಕ್ಕೆ ಮಾಡ್ಬೋದು, ಮಕ್ಕಳ ಬಾಕ್ಸಿಗೂ ಕಳಿಸ್ಬೋದು, ಸಾಯಂಕಾಲ ಟೀ ಕಾಫಿ ಜೊತೆಗೂ ತಿನ್ಬೋದು. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಚಳಿ ಇವಾಗ ತುಂತುರು ಮಳೆ ಬರ್ತಾ ಇರ್ತಲ್ಲ, ಆ ಟೈಮಲ್ಲೆಲ್ಲ ಈ ಥರ ಬಿಸಿ ಬಿಸಿ ಪೂರಿ ಅಥವಾ ವಡೆ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಥರ ನೋಡಿರಿ, ಒಂದು ಸ್ವಲ್ಪ ಕಾಯಿ ಚಟ್ನಿ ಮಾಡಿ ಅದ್ರ ಜೊತೆಗೂ ತಿನ್ಕೋಬೋದು. ಮಕ್ಕಳಿಗೆ ಹಂಗೆ ಕೊಟ್ಟರೆ ಓಡಾಡ್ಕೊಂಡು ತಿಂತವೆ. ಧನ್ಯವಾದಗಳು.